Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ಏನಪ್ಪ ವಿಡಿಯೋ ಅಂತಂದರೆ, ನಾನು ಓದ್ ವಿಡಿಯೋಗಳಲ್ಲೆಲ್ಲ ತೋರಿಸ್ತಾನೆ ಇದ್ದೀನಿ. ಆಲ್ಮೋಸ್ಟು ಬ್ಯಾಸ್ಕೆಟ್ ಹಾಕೋದನ್ನು, ಬ್ಯಾಸ್ಕೆಟು ಕಲಿಯೋರು ಇಂಟ್ರೆಸ್ಟ್ ಇದ್ದರೆ ನನ್ನ ಓದ್ ವಿಡಿಯೋಗಳನ್ನು ವಾಚ್ ಮಾಡ್ಬೋದು. ನೀವು ಕೂಡ ಖಂಡಿತ ಬ್ಯಾಸ್ಕೆಟನ್ನು ಟ್ರೈ ಮಾಡಿದ್ರೆ ಖಂಡಿತ ಬರುತ್ತೆ. ಇವತ್ತಿನ ವಿಡಿಯೋ ಏನಂತ ಅಂದರೆ, ನೋಡಿ, ನಾನು ಓಲ್ಡ್ ಸ್ಯಾರಿಗಳಲ್ಲಿ ಅಂದರೆ ವೇಸ್ಟ್ ಅಂತ ಸ್ಯಾರಿಗಳನ್ನು ಎತ್ತಿಟ್ಬಿಟ್ಟಿರ್ತೀವಲ್ವ, ಈಗ ಅಕಸ್ಮಾತ್ ಅಮ್ಮಂದಿರು ಉಟ್ಕೊಂಡು ಉಟ್ಕೊಂಡು ತುಂಬ ಹಳೆವಾಗಿರ್ತವೆ, ಅದನ್ನೆಲ್ಲ ಸ್ಯಾರಿಗಳನ್ನು ನೋಡಿ ರೀಯೂಸ್ ಮಾಡ್ಕೊಂಡು ಈ ಥರ ಡೋರ್ ಮ್ಯಾಟ್ಗಳನ್ನು ಹಾಕೊಳ್ಬೋದು. ನಾನು ಮಿನಿಮಮ್ ಅಂದರೂ ನನ್ನ ಮದುವೆ ಆದಾಗಲಿಂದ ಒಂದು ಕೂಡ ಮ್ಯಾಟನ್ನು ಪರ್ಚೇಸೇ ಮಾಡಿಲ್ಲ. ನಾನು ಜಾಸ್ತಿ ಈ ಥರ ಸ್ಯಾರಿನಲ್ಲಿ ಅಮ್ಮ ಯೂಸ್ ಮಾಡಿ ವೇಸ್ಟ್ ಆಗಿರೋ ಅಂಥ ಸ್ಯಾರಿಗಳನ್ನು ಕೊಟ್ಟು ಕಳಿಸ್ತಾರೆ, ಅದರಲ್ಲೇ ನಾನು ಸ್ಯಾರಿ ಮ್ಯಾಟ್ಗಳನ್ನು ಹಾಕ್ಕೊಂಡಿದ್ದೀನಿ. ನಮಗೆ ಯಾವ ಥರ ಇಂಟ್ರೆಸ್ಟ್ ಅಂದರೆ ನಮಗೆ ಡಿಸೈನು ಯಾವ ನೋಡಿ ನನಗಿಲ್ಲಿ ತೋರಿಸಿದ್ದೀನಲ್ವಾ, ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ನಾನು ತೋರಿಸ್ತೀನಿ ಯಾವ್ಯಾವ ಥರ ಹಾಕೊಳ್ಳೋದು ಅಂತ. ನಿಮಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಖಂಡಿತ ಟ್ರೈ ಮಾಡಿ. ನಾನು ಅಪ್ ಟು ಸ್ಟಾರ್ಟಿಂಗಿಂದ ತೋರಿಸ್ತೀನಿ. ನೋಡಿ, ನಾನು ಹಾಕಿರೋ ಅಂಥ ಮ್ಯಾಟ್ಗಳನ್ನು ಈಗ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವಾ, ನೋಡಿ ಈ ರೀತಿ ಹಾಕೊಳ್ತೀನಿ. ತುಂಬ ದೊಡ್ಡ ಸೈಜಲ್ಲಿ ಹಾಕೊಳ್ತೀನಿ ನಾನು ಯಾವಾಗಲೂ ಅಷ್ಟೇ. ಈ ಥರ ದೊಡ್ಡ ಸೈಜ್ ಇದ್ರೇ ನಂಗೆ ತುಂಬ ಇಷ್ಟ. ನೋಡಿ, ಈಗ ಆಲ್ರೆಡಿ ಒಂದು ಎರಡು ಮೂರು ಹಾಕಿಟ್ಟಿದ್ದೀನಿ. ಇದನ್ನು ನಾವು ಮನೆಗೆ ಅಲ್ದಲ್ಲೇ ಬಿಸ್ನೆಸ್ ಪರ್ಪೋಸಿಗೆ ಕೂಡ ಹಾಕ್ಕೊಡ್ಬೋದು. ಈಗ ನಾವು ಹಾಕ್ತಾಯಿದ್ದೀವಿ ಅಂತಂದರೆ ಖಂಡಿತ ನೋಡಿದವರು ಅಕ್ಕಪಕ್ಕದವರು ಆಗಲಿ ಕೇಳ್ತಾರೆ, ನಮಗೂ ಕೂಡ ಹಾಕ್ಕೊಡಿ, ಹೆಂಗೆ ಹಾಕೋದು ಅಂತ. ನಾವು ಕಲ್ತಿರೋದನ್ನು ಬೇರೆ ಒಬ್ರಿಗೆ ಹಾಕ್ಕೊಟ್ರೆ ಅದರಲ್ಲೇನು ತಪ್ಪಿಲ್ಲ ಅಲ್ವಾ. ನಾನು ಕೂಡ ಎಷ್ಟೊಂದು ಜನಕ್ಕೆಲ್ಲ ಹಾಕ್ಕೊಟ್ಟಿದ್ದೀನಿ ಮ್ಯಾಟ್ಗಳನ್ನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ನಿಮಗೆ, ನನಗೆ ಚೆನ್ನಾಗಿದೆ ಅಂತ ಅನ್ನಿಸ್ತಿದೆ, ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇದು ಮೂರು ಸ್ಯಾರಿ ಅಂದರೆ ಮೂರು ಸ್ಯಾರಿ ಅಂದರೆ ಮೂರು ಸ್ಯಾರಿನೂ ಆಗಿಲ್ಲ ಇದಕ್ಕೆ, ಬಟ್ ಚಾಯ್ಸ್ ಮಾಡ್ಕೊಂಡು ಚಾಯ್ಸ್ ಮಾಡ್ಕೊಂಡು ಹಾಕಿದ್ದೀನಿ. ಅಪ್ ಟು ಸ್ಟಾರ್ಟಿಂಗ್ ಇಲ್ಲಿ ಬರೋದು ನಾನು ತೋರಿಸ್ತಿದ್ದೀನಲ್ವಾ, ಈ ಸುತ್ತಿಂದ ಬಂದಿದ್ದು ಹೀಗೆ ಟರ್ನ್ ಆಗಿ ಟರ್ನ್ ಆಗಿ ಈ ರೀತಿ ನಮಗೆ ಎಷ್ಟು ಸೈಜ್ ಬೇಕು ಅಷ್ಟು ಸೈಜು. ನಾನು ಆಲ್ಮೋಸ್ಟ್ ರೌಂಡು ರೌಂಡ್ ಶೇಪಲ್ಲೇ ಹಾಕ್ ಹಾಕ್ಕೊಂಡಿರೋದು. ಎಲ್ಲೋ ಒಂದೊಂದು ಈ ಮೊಟ್ಟೆ ಶೇಪ್ ಬರುತ್ತಲ್ವಾ ಆ ಥರ ನೋಡಿ ಅಲ್ಲಿ ಕಾಣ್ತಾ ಇದೆ, ಅಲ್ಲಿ ಹಾಕಿದ್ದೀನಲ್ವಾ ಡೋರ್ ಹತ್ರ, ಅದು ಸ್ವಲ್ಪ ಚಿಕ್ಕದು ಎಲ್ಲ ಸ್ಟಾರ್ಟಿಂಗ್ ಹಾಕಿರೋದು. ಆ ಶೇಪ್ ಕೂಡ ಹಾಕೊಳ್ಬೋದು. ಅದ್ಯಾಕೋ ಗೊತ್ತಿಲ್ಲ, ಅವು ಇಷ್ಟ ಆಗ್ತಾಯಿಲ್ಲ ನನಗೆ, ಅಷ್ಟು ಲೈಕ್ ಆಗ್ತಾಯಿಲ್ಲ. ಈ ರೌಂಡ್ ಅಂದರೆ ನಂಗೆ ತುಂಬ ಇಷ್ಟ ಆಗುತ್ತೆ, ಚೆನ್ನಾಗಿರುತ್ತೆ. ನೋಡಿ ಇದು ಈ ರೀತಿ ಇದೆ ನೋಡಿ. ಕಲರ್ಸು ಕಾಂಬಿನೇಷನ್ ಅಂದರೆ ಇನ್ನೂ ಡಿಫ್ರೆಂಟಾಗಿರೋ ಕಲರ್ಸು, ನಮ್ಮಲ್ಲಿ ಸೀರೆ ಯಾವುದಿರುತ್ತೆ ನಮ್ಮ ಹತ್ರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಮ್ಯಾಟು ಕಲರ್ಫುಲ್ಲಾಗಿ ಕಾಣಲಿಕ್ಕೆ. ನೋಡಿ ತುಂಬಾ ಚೆನ್ನಾಗಿದೆ ಇದು. ಮತ್ತು ಇಲ್ಲೊಂದು ಹಾಕಿದ್ದೀನಿ, ಇದು ಸ್ವಲ್ಪ ಯೂಸ್ ಆಗಿದೆ ಅಲ್ಲೇ, ಅದಕ್ಕೆ ಕಲರ್ ಸ್ವಲ್ಪ ಚೇಂಜ್ ಆಗಿದೆ, ಏನು ತಿಳ್ಕೊಳ್ಬೇಡಿ. ನೋಡಿ ನಮ್ಮ ಹತ್ರ ಸ್ಯಾರಿ ಯಾವ ರೀತಿ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಖಂಡಿತ ಚಾಯ್ಸ್ ಮಾಡ್ಕೊಳ್ಳೋದು ನಮ್ಮಲ್ಲಿರುತ್ತೆ. ನೋಡಿ, ಇದೆಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಈಗ ಇದೊಂದು ಆಲ್ಮೋಸ್ಟು ಹಾಕ್ತಾ ಇದ್ದೀನಿ ಆಲೆ. ಇನ್ನೊಂದು ಎರಡು ಸುತ್ತು ಹಾಕಿದ್ರೆ ನೋಡಿ ಇನ್ನೂ ಇದು ಹಾಕ್ತಾ ಇದ್ದೀನಿ. ಇಲ್ಲಿ ನಿಲ್ಲಿಸ್ಕೊಂಡಿದ್ದೀನಿ ನೋಡಿ. ತುಂಬಾ ಈಸಿ ಇದೆ, ತುಂಬ ಅಂದರೆ ತುಂಬ ಇದೆ ಈಸಿ ಇದೆ. ಬಟ್ ನಾವು ಮನಸ್ಸು ಕೊಟ್ಟು ಕಲಿಬೇಕಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದಕ್ಕಿನ್ನೂ ಬೇಕಿದ್ದರೆ ಸೆಂಟ್ರು ಒಂದೊಂದು ರೌಂಡಿಗೂ ಕೂಡ ಒಂದೊಂದು ಕಲರನ್ನು ಹಾಕ್ಕೊಂಡು ನಾವು ಟ್ರೈ ಮಾಡ್ಬೋದು. ಬಟ್ ಸ್ಯಾರಿ ಯಾವ್ಯಾವ ಇರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇ. ಈಗ ನಾವು ಒಂದು ಸ ಒಂದು ಸ್ಯಾರಿನಲ್ಲಿ ಕಟ್ ಮಾಡ್ಕೊಳ್ತೀವಲ್ವ ಪೀಸಸ್, ಅಂದರೆ ಪೀಸ್ ಮಾಡ್ಕೊಳ್ಳೋಂಗಿಲ್ಲ, ಅದನ್ನು ಕೂಡ ನಾನು ತೋರಿಸ್ಕೊಡ್ತೀನಿ. ಕಟ್ ಮಾಡ್ಕೊಳ್ಳೋಂಗಿಲ್ಲ, ಏಕ ಒಂದೇ ರೋಲ್ ಟೈಪ್ ಮಾಡ್ಕೋಬೇಕು. ಅದು ಬಾಲ್ ಥರ ಸುತ್ಕೊಂಡು ಇಟ್ಕೋಬೇಕು. ಯಾವ ರೀತಿ ಅಂತ ಅಂದರೆ ನೋಡಿ, ನಾನೀಗ ಇದನ್ನು ಇಲ್ಲಿ ಕಟ್ ಮಾಡಿದ್ದೀನಿ. ಎಲ್ಲಿ ಕಟ್ ಮಾಡಿದ್ದೀನಿ ಅಂತ ಅಂದರೆ ಇದನ್ನು ಹಾಕ್ತಾ ಇದ್ದೆ, ನಿಮಗೆ ತೋರಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ. ನೋಡಿ, ಈ ಎಡ್ಜಿಗೆ ಕಟ್ ಮಾಡಿದ್ದೀನಿ. ನೋಡಿ, ಮಿನಿಮಮ್ಮು ಒಂದೂವರೆ ಒಟ್ಟಿಗೆ ಒಂದು ಎರಡು ಇಂಚೆ ಅಂತಲೇ ಹೇಳ್ಬೋದು. ಅಂದರೆ ಥಿಕ್ನೆಸ್ ಮೇಲೆ ಡಿಪೆಂಡ್ ಆಗುತ್ತೆ. ಎರಡು ಇಂಚಾದರೆ ಮಸ್ತಾಗುತ್ತೆ. ನೋಡಿ, ಈ ಥರ ಪೀಸಸ್ನ ಕಟ್ ಮಾಡಿಬಿಟ್ಟು ಮಾಮೂಲಿ ಆಲ್ಮೋಸ್ಟು ಜಿಗ್ಜಾಗ್ ಮಾಡಿಸಿರ್ತೀವಿ, ಇಲ್ಲ ದಡ ಹೊಲ್ಸಿರ್ತೀವಿ ಆ ಕಡೆ ಈ ಕಡೆ ಸ್ಯಾರಿದು. ಈ ರೀತಿ ಇಷ್ಟು ಅಗಲ ಬೇಕಾಗುತ್ತೆ ಪೀಸಸ್ಸು. ಒಂದು ಸಲ ಸ್ಟಾರ್ಟ್ ಮಾಡಿದ್ರೆ ಈಗ ನಮ್ಮದು ಸೀರೆ ಸೀರೆ ಈ ರೀತಿ ಇರುತ್ತಲ್ವ, ಈಗ ನಾನು ತೋರಿಸ್ತಿದ್ದೀನಲ್ವ, ಈ ರೀತಿ ಇರುತ್ತೆ. ನೋಡಿ, ನಾನು ತೋರಿಸ್ತಿದ್ದೀನಲ್ಲ, ಇಲ್ಲಿ ಗೊತ್ತಾಗ್ತಾ ಇದೆಯಾ? ಈ ಕಡೆ ಒಂದು ಪೀಸನ್ನು ಕಟ್ ಮಾಡ್ಕೊಂಡ್ವಿ ಅಂತಂದರೆ ಫುಲ್ಲು ಸ್ಯಾರಿ ಎಷ್ಟು ಉದ್ದ ಇದೆ ಲೆಂತಿ ಅಷ್ಟು ದೂರದವರೆಗೂ ಫುಲ್ ಹೀಗೆ ಹರ್ಕೊಳ್ಬೇಕು. ಆ ಲಾಸ್ಟಿಗೆ ಹೋಗುತ್ತಲ್ವ, ಆ ಕಡೆ ಎಡ್ಜಿಗೆ ಹೋಗುತ್ತಲ್ವ, ಜಿಗ್ಜಾಗ್ ಆಗಿರೋ ಕಡೆ ಎಡ್ಜಿಗೆ. ನನ್ನ ಹತ್ರ ಈಗ ಸ್ಯಾರಿ ಇಲ್ಲ, ಯಾವಾಗಾದರೂ ಕೇಳಿದ್ರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ಕೇಳಿದ್ರೆ ನಾನು ಖಂಡಿತ ಸ್ಯಾರಿನಲ್ಲಿ ಯಾವ ರೀತಿ ಇದನ್ನು ಈ ಥರ ಕಟ್ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ತೀನಿ. ನೋಡಿ, ಏಕ ಪೂರ್ತಿ ಸ್ಯಾರಿನ ಈ ಥರ ಕಟ್ ಮಾ ಒಂದೊಂದೇ ಒಂದೊಂದೇ ಸೈಡಲ್ಲಿ ಕಟ್ ಮಾಡ್ಕೊಂಡು ಈ ಥರ ಬಾಲ್ ಥರ ರೋಲ್ ಮಾಡ್ಕೊಂಡು ಇಟ್ಕೊಳ್ಬೇಕು. ಹಾಕ್ಬೇಕಾದ್ರೆ ತುಂಬ ಈಸಿಯಾಗಿ ಬರುತ್ತೆ. ಈ ಥರ ರೋಲ್ ಮಾಡ್ಕೊಂಡು ಇಟ್ಕೋಬೇಕು, ನೀಟಾಗಿ ಸುತ್ಕೊಂಡು ಟೈಟಾಗೆ ಬಾಲ್ ಥರ ಇಟ್ಕೋಬೇಕು. ಇಲ್ಲಾಂದರೆ ಏನಾದರೂ ಒಂಚೂರು ಗೋಜಾಯಿತು ಅಂತಂದರೆ ಹಾಕಬೇಕಾದ್ರೆ ತುಂಬಾ ಕಷ್ಟ ಆಗುತ್ತೆ. ಈ ಥರ ನೀಟಾಗಿ ರೋಲ್ ಮಾಡಿ ಇಟ್ಕೊಂಡ್ರೆ ನಮಗೆ ಕುತ್ಕೊಂಡು ಹಾಕಬೇಕಾದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಇನ್ನೊಂದು ಟಿಪ್ಸ್ ಹೇಳ್ತೀನಿ ಇದರಲ್ಲಿ ಏನಂದರೆ, ಸ್ಯಾರಿಗಳು ಈ ಥರ ಫ್ಲವರ್ ಸ್ಯಾರಿಗಳಿರುತ್ತಲ್ವ, ಫ್ಲವರ್ ಸ್ಯಾರಿಗಳಾದರೆ ಚಂದ ಮ್ಯಾಟ್ ಹಾಕೋಕ್ಕೆ. ಇದೊಂದು ಮೈಂಡಲ್ಲಿ ಇಟ್ಕೊಳ್ಳಿ. ಎಂಬ್ರಾಯ್ಡ್ರಿ ಎಲ್ಲ ಬಂದಿರುತ್ತಲ್ವ ಸೀರೆಗಳು, ಅಂದರೆ ಅವಾಗೆಲ್ಲ ಬರೋದಲ್ವ ಸ್ಯಾರಿಗಳಲ್ಲಿ, ಇವಾಗಲೂ ಕೂಡ ಬರುತ್ತೆ.
ಎಂಬ್ರಾಯ್ಡಿ ಎಂಬ್ರಾಯ್ಡ್ರಿ ಇರೋದು ಮತ್ತು ಗ್ಲಾಸ್ ಮಿರರ್ ವರ್ಕ್ ಎಲ್ಲ ಸ್ಯಾರಿಗಳಲ್ಲಿ ಇರುತ್ತಲ್ವ, ಅದೆಲ್ಲ ಹರ್ಕೊಳ್ಳೋದಕ್ಕೆ ಬರಲ್ಲ, ಈ ರೀತಿ ನೀಟಾಗಿ ಬರಲ್ಲ, ಹೆಂಗೆ ಬೇಕು ಹಂಗೆ ಹರ್ಕೊಳ್ಳುತ್ತೆ. ಇದೊಂದು ಮೈಂಡಲ್ಲಿ ಇಟ್ಕೊಳ್ಳಿ. ಫುಲ್ಲು ಪ್ಲೈನ್ ಸ್ಯಾರಿ ಹಾಕಬೇಕು ಮ್ಯಾಟ್ ಹಾಕೋದಕ್ಕೆ, ಫುಲ್ಲು ಪ್ಲೈನ್ ಸ್ಯಾರಿನೇ ಹಾಕಬೇಕು. ಈ ಥರ ಫ್ಲವರ್ ಇರೋ ಸ್ಯಾರಿಗಳಿರುತ್ತಲ್ಲ ಆ ಥರದ್ದಾದ್ರೇ ತುಂಬ ಅಂದರೆ ತುಂಬ ಚೆನ್ನಾಗಿ ನೀಟಾಗಿ ಹರ್ಕೊಂಡು ಸುಮ್ ಸಿಂಬೆ ಮಾ ಅಂದರೆ ಸುತ್ಕೊಂಡು ಬಾಲ್ ಟೈಪ್ ಮಾಡಿ ಇಟ್ಕೊಬೋದು. ಎಂಬ್ರಾಯ್ಡ್ರಿ ಇರೋದು, ಡಿಸೈನ್ ಇರೋ ಸ್ಯಾರಿಗಳನ್ನು ಹರ್ಕೊಳ್ಳೋಕ್ಕಾಗಲ್ಲ. ಇದೊಂದು ಜ್ಞಾಪನಕ್ಕೆ ಮಾಡಿಕೊಳ್ಳಿ. ಸ್ಟಾರ್ಟಿಂಗೇ ಏನಾದರೂ ಕಲಿಯೋಕೆ ಹೋಗ್ಬಿಟ್ಟು ಯಾವುದಾದ್ರೂ ಎಂಬ್ರಾಯ್ಡ್ರಿ ಸೀರೆನೋ ಇಲ್ಲ ಮಿರರ್ ವರ್ಕ್ ಇರೋ ಅಂಥ ಸೀರೆ ತಗೊಂಡ್ರೆ ಖಂಡಿತ ಕೆಟ್ಟೋಗಿ ತಲೆ ಕೆಟ್ಟೋಗುತ್ತೆ, ಏನಪ್ಪ ಹಿಂಗಾಯ್ತು ಅಂತ. ಈ ಥರ ಸಾಫ್ಟು ಸೀರೆ ಇದ್ದರೆ ನೀಟಾಗಿ ಅರ್ದಿಟ್ಕೊಳ್ಳಿ. ಅರ್ದಿಟ್ಕೊಂಡು ಮತ್ತು ಇದನ್ನು ಹಾಕ್ಲಿಕ್ಕೆ ನೋಡಿ, ಇದು ಕ್ರೋಶ. ನಾನು ಉಲ್ಲನ್ನು ಉಲ್ಲನ್ನು ಹಾಕ್ತೀನಿ. ಶಾಲು ಶಾಲ್ ಹಾಕ್ತೀವಲ್ಲ ಗೊತ್ತಿರುತ್ತೆ, ಉಲ್ಲನಲ್ಲಿ ಶಾಲ್ ಹಾಕೋದು ಕ್ಕೆ ನಾನು ಈ ಕ್ರೋಶನೇ ಬಳಸೋದು. ಇದೇ ಕ್ರೋಶದಲ್ಲೇ ನಾನು ಮ್ಯಾಟ್ ಕೂಡ ಹಾಕ್ತೀನಿ ನೋಡಿ. ನಂಬರ್ ಟೆನ್ನು, ಇದು ಟ್ವೆಲ್ ಕೂಡ ತಗೋಬೋದು. ಇದರಲ್ಲಿ ಸೈಜಸ್ ಸಿಗುತ್ತೆ, ಬ್ಯಾಂಗಲ್ ಸ್ಟೋರ್ಗಳಲ್ಲಿ ಸಿಗುತ್ತೆ ಇದು ಕ್ರೋಶ ಕ್ರೋಶ ಕಡ್ಡಿ. ನೋಡಿ, ನಾನು ಟೆನ್ ತೊಗೊಂಡಿದ್ದೀನಿ. ಟೆನ್ ಆದರೂ ಆಗುತ್ತೆ, ಟ್ವೆಲ್ ಆದರೂ ಆಗುತ್ತೆ. ಬ್ಯಾಂಗಲ್ ಸ್ಟೋರಲ್ಲಿ ಕೇಳಿದ್ರೆ ಕೊಡ್ತಾರೆ. ನನಗಿದು ಪರ್ಫೆಕ್ಟ್ ಅಂತ ಅನ್ನಿಸ್ತು. ನಾನು ಇದರಲ್ಲೇ ಆಲ್ಮೋಸ್ಟ್ ಈ ಥರದ್ದು ಒಂದು ಐದಾರು ಇದೆ ನನ್ನ ಹತ್ರ. ನಾನು ಉಲ್ಲನ್ನು ಕೂಡ ಶಾಲು ಉಲ್ಲನಲ್ಲಿ ಶಾಲು ಹಾಕ್ತೀನಿ, ಅದು ಕೂಡ ಅದಕ್ಕೆ ಇದು ಯೂಸ್ ಆಗುತ್ತೆ. ಅದಕ್ಕೆ ಎರಡಕ್ಕೂ ಟೂ ಇನ್ ಒನ್ ಅಂತ ನಾನು ಈ ಥರದ್ದು ತೊಗೊಂಡಿದ್ದೀನಿ ನೋಡಿ. ಈಗ ಫಸ್ಟು ಮ್ಯಾಟ್ ಹಾಕೋದನ್ನು ಸ್ಟಾರ್ಟಿಂಗಿಂದ ತೋರಿಸ್ತೀನಿ, ಬನ್ನಿ ನೀವು ಕೂಡ ಟ್ರೈ ಮಾಡಿ, ಖಂಡಿತ ಬರುತ್ತೆ. ನೋಡಿ, ಈ ರೀತಿ ಮ್ಯಾಟ್ಗಳು ಹಾಕ್ಕೊಳ್ಬೋದು. ಬನ್ನಿ ಇವಾಗ ತೋರಿಸ್ತೀನಿ ನೋಡಿ. ಮೊದಲಿಗೆ ಇದನ್ನು ಉಂಡೆನ ತಗೊಂಡಿದ್ದೀನಿ. ಈ ಎಡ್ಜನ್ನು ನೋಡಿ, ಈ ಎಡ್ಜನ್ನು ಈ ರೀತಿ ಇಟ್ಕೊಂಡು ನೋಡಿ, ಹಿಂಗೆ ಇಲ್ಲಿ ಇಟ್ಕೊಂಡು ಈ ಥರ ಒಂದು ನಾಟ್ ಹಾಕ್ಕೊಳ್ಬೇಕು ಫಸ್ಟು. ನೋಡಿ, ಈ ಥರ ಈ ಥರನೇ ಹಾಕ್ಕೊಳ್ಬೇಕು ನೋಡಿ, ಈ ಥರ ಇದು ಹಿಂಗೆ ನಾಟ್ ಹಾಕ್ಕೊಂಡ್ರೆ ನೋಡಿ, ಈ ಥರ ಟೈಟ್ ಮಾಡೋ ಥರ ಹಾಕ್ಕೊಳ್ಬೇಕು. ಗಂಟು ಹಾಕೊಳ್ಳುವಾಗ ಹುಷಾರು, ಯಾ ಏನಕ್ಕಂದರೆ ನೋಡಿ, ಇದು ಈ ಗಂಟನ್ನು ಇಟ್ಕೊಂಡು ಹಿಂಗೆ ಎಳೆದ್ರೆ ಹಿಂಗೆ ಎಳೆದ್ರೆ ಬಿಚ್ಚೋಗುತ್ತೆ, ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ. ನೋಡಿ, ಇದಿದೆ ಅಲ್ವಾ. ಈಗ ನೋಡಿ, ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಹಿಂಗೆ ಇಟ್ಕೊಳ್ಳಿ, ಸ್ವಲ್ಪ ಇದನ್ನು ಬಿಟ್ಕೊಳ್ಳಿ. ಇದನ್ನು ಬಿಟ್ಕೊಂಡು ಈ ಥರ ಸುತ್ತು ಒಂದು ಸುತ್ತು ಹಾಕ್ಕೊಳ್ಳಿ. ಇದು ಇರುತ್ತಲ್ವಾ, ಇದಕ್ಕೆ ಒಂದು ಸುತ್ತು ಹಾಕ್ಕೊಂಡು ಈ ಬೆಟ್ಟಲ್ಲಿ ಇಟ್ಕೊಂಡಿರ್ತೀವಲ್ಲ, ಇದನ್ನು ಹಿಂಗೆ ಮೇಲಿಂದ ಆಲ್ಮೋಸ್ಟ್ ಇದು ನಾಟ್ ಹಾಕೋದು ಎಲ್ಲರಿಗೂ ಗೊತ್ತಿರುತ್ತೆ. ಈ ಥರ ಮೊದಲಿಗೆ ಈ ಥರ ಒಂದು ಗಂಟು ಹಾಕ್ಕೊಳ್ಬೇಕು. ನೋಡಿ, ಇಲ್ಲಿ ಓಪನ್ ಇದಿರಬೇಕು. ಇದು ಬೆಟ್ಟು, ನಾವು ನಿಜ ಹೇಳ್ಬೇಕಂದ್ರೆ ನಮ್ಮ ಬೆಟ್ಟುಗಳು ತುಂಬಾ ಸಪೋರ್ಟಿವ್ ಆಗಿರಬೇಕು ಮ್ಯಾಟ್ ಹಾಕ್ಬೇಕಾದ್ರೆ.
ಈಗ ಇದನ್ನು ಸ್ವಲ್ಪ ಟೈಟ್ ಮಾಡ್ಕೊಳ್ಳೋಣ, ಅಂದರೆ ಕ್ರೋಶಕ್ಕೆ ಸಿಗೋ ಥರ. ನೋಡಿ ನೋಡಿ ಈ ಥರ ಹಿಂಗೆ ಹೇಳ್ಕೊಂಡ್ರೆ ಇದು ಟೈಟ್ ಆಗುತ್ತೆ. ಇದನ್ನು ಟೈಟಾಗಿ ನಾಟನ್ನು ಟೈಟ್ ಮಾಡ್ಕೊಳ್ಬೇಕು. ನೋಡಿ, ಇದು ಕಲರ್ ನಿಮಗೆ ಕಾಣಿಸ್ತಾ ಇದೆಯಾ? ನೋಡಿ ಈ ಥರ. ಈಗ ಈ ಬೆಟ್ಟಲ್ಲಿ ಈ ಬೆಟ್ಟಲ್ಲಿ ಈ ಥರ ಹಿಂಗೆ ಬೆಟ್ಟಿಗೆ ಸುತ್ತಕೊಳ್ಬೇಕು. ಈ ಬೆಟ್ಟಲ್ಲಿ ಇಲ್ಲಿ ಈ ನಾಟನ್ನು ಇವೆರಡು ಬೆಟ್ಟಲ್ಲಿ ಈ ಥರ ಹಿಡ್ಕೊಳ್ಬೇಕು. ಈ ಕ್ರೋಶನ ಈ ಬಲಗೈಯಲ್ಲಿ ಈ ಎರಡು ಬೆಟ್ಟು ಸಪೋರ್ಟಿಂದ ಟೈಟಾಗಿ ಹಿಡ್ಕೊಳ್ಬೇಕು. ಮೊದಲಿಗೆ ಈಗ ಒಂದು ನಾಟ್ ಹಾಕ್ಕೊಂಡಿದ್ದೀವಲ್ವಾ, ಈಗ ಇದನ್ನು ಈ ಕ್ರೋಶ ಒಳಗಡೆ, ಈ ಕ್ರೋಶ ಇರುತ್ತಲ್ವಾ, ಈ ಕ್ರೋಶ ಒಳಗಡೆ ಹೀಗೆ ಒಂದು ರೋಲ್ ಸುತ್ತಬಿಟ್ಟು ಇದರೊಳಗಡೆ ಎಳ್ಕೊಳ್ಬೇಕು. ಒಂದು ಲಿಂಕ್ ಆಯಿತು, ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ. ಇನ್ನೊಂದು ಸಲ ತೋರಿಸ್ತೀನಿ ನೋಡಿ. ಬಿಚ್ಚಿದ್ರೆ ಹಿಂಗೋಗುತ್ತೆ. ಮತ್ತು ಈ ಕ್ರೋ ಇದನ್ನು ಇದನ್ನು ಬಿಚ್ಕೋಬಾರ್ದು, ಮೈಂಡ್ ಇರಲಿ. ಈಗ ನೋಡಿ, ಇದರೊಳಗಡೆ ಹೀಗೆ ಒಂದು ನಾಟಾಯಿತು, ಇದು ಒಂದಾಯಿತು. ಇದು ಎರಡನೇದಕ್ಕೆ ಇನ್ನೊಂದು ಸಲ ಎರಡಾಯಿತು. ಈಗ ಮೂರಾಯಿತು, ನಾಲ್ಕಾಯಿತು, ಮತ್ತು ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಹನ್ನೆರಡಾದರೆ ಮಸ್ತಾಗುತ್ತೆ ನಮಗೆ. ನೋಡಿ, ಈ ಥರ ರೋಲ್ ಮಾಡ್ಕೊಳ್ಳೋಕ್ಕೆ ಹನ್ನೆರಡು ನಾಟು ಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ಜಡೆ ಎಣಿತೀವಲ್ವ ಆ ಥರ ಬಂದಿರುತ್ತೆ, ಬಟ್ ಕ್ರೋಶದಲ್ಲಿ ಹಾಕಿರ್ತೀವಿ. ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ. ಮತ್ತೆ ಇನ್ನೊಂದು ಸಲ ತೋರಿಸ್ತೀನಿ ನೋಡಿ. ಈಗ ಇದನ್ನು ರಿಮೂವ್ ಮಾಡಿದ್ದೀನಿ. ರಿಮೂವ್ ಮಾಡಿ ಇದನ್ನು ಎಳೆದ್ರೆ ಎಲ್ಲ ಬಿಚ್ಚೋಗುತ್ತೆ. ಇದು ಲಾಸ್ಟ್ನೇದು ಬಿಚ್ಕೊಳ್ಬೇಡಿ, ಲಾಸ್ಟ್ನೇದು ಬಿಚ್ಕೊಂಡ್ರು ಏನು ಪ್ರಾಬ್ಲಮ್ ಇಲ್ಲ, ಹಾಕೋಬೋದಲ್ವಾ. ನೋಡಿದ್ದೀರಲ್ಲ, ಗೊತ್ತಾಗುತ್ತೆ ನಿಮಗೆ. ನೋಡಿ ಈಗ ಒಂದು ಲೂಸ್ ಲೂಸಾಗಿ ಹಾಕೋಬಾರ್ದು, ಇದೊಂದು ಮೈಂಡಲ್ಲಿ ಇಟ್ಕೊಳ್ಳಿ. ಒಂದೇ ಸಮಕ್ಕೆ ಬರಬೇಕು. ನಾವು ಏನೊಂದು ಕೆಲಸ ಮಾಡಿದ್ರು ಅದು ಪರ್ಫೆಕ್ಟಾಗಿರಬೇಕು. ಒಂದು ಲೂಸ್ ಇದ್ದು ಒಂದು ಟೈಟ್ ಆದರೆ ಕೆಟ್ಟೋಗುತ್ತೆ. ಒಂದೇ ಮೀಡಿಯಮ್ಮಾಗಿ ಬರಬೇಕು. ನೋಡಿ ಎಷ್ಟಾಯಿತು, ಒಂದು, ಎರಡು, ಮೂರಾಯಿತು. ಈಗ ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ. ನೋಡಿ, ಹತ್ತಾಯಿತು. ಈಗ ಇದನ್ನು ಈ ಥರ ಜಾಯಿಂಟ್ ಇದಕ್ಕೆ ಮಾಡಬೇಕು. ಇದಕ್ಕೆ ಮಾಡಿದ್ರೆ ಆವಾಗ ನಮಗೆ mat round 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 ಬರುತ್ತೆ. ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ. ನೋಡಿ, ಈ ರೀತಿ. ಈಗ ಇದು ಇಲ್ಲಿದೆ ಅಲ್ವಾ, ಈಗ ಇದನ್ನು ಕೆಳಗಡೆ ಬಿಟ್ಕೊಂಡು ನಾವು ಮೊದಲಿಗೆ ಹಾಕಿದ್ದಂಥ not edge ಒಳಗಡೆ ತೂರಿಸ್ಬಿಟ್ಟು ಕ್ರೋಶನ ಕ್ರೋಶ ಅದರೊಳಗಡೆ ಹಾಕ್ಬಿಟ್ಟು ಇದನ್ನು ಅದರೊಳಗಡೆಯಿಂದ ಟೈಟಾಗಿ ಎಳ್ಕೊಳ್ಬೇಕು. ತುಂಬ ಟೈಟಾಗಿ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಮ್ಯಾಟು. ಏನೊಂದಾದರೂ ಅಷ್ಟೇ ಅಲ್ವಾ, ಈಗ ನಾವೊಂದು ಅಡುಗೆ ಕೆಲಸ ಮಾಡ್ತಿರ್ತೀವಿ, ಗಮನ ಕೊಟ್ಟು ಅಡುಗೆ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಕಾಟಾಚಾರಕ್ಕೆ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಹಂಗೆ ಏನೊಂದು ಕೆಲಸ ಆದ್ರೂ ಗಮನ ಇರಬೇಕು, ನಾವು ಮಾಡೋ ಕೆಲಸದ ಮೇಲೆ ಗಮನ ಇರಬೇಕು. ನೋಡಿ, ಈಗ ನಾನು ಫಸ್ಟ್ ಸ್ಟಾರ್ಟಿಂಗ್ ಹಾಕಿದ್ದೆ ಅಲ್ವಾ, ಅದರೊಳಗಡೆ ಹಾಕ್ಬಿಟ್ಟು ಇದು ಇದು ಕೆಳಗಡೆ ಇರಲಿ, ಅದೇನು ನಾನೇನು ತೋರಿಸ್ತಾ ಇಲ್ಲ. ನೋಡಿ, ಅದರೊಳಗಡೆ ತೂರಿಸ್ಬಿಟ್ಟು ಒಂದ್ಸರಿ ಎಳ್ಕೊಂಡಿದ್ದೀನಿ. ಮತ್ತು ಈ ನಾಟು ಫಸ್ಟ್ ಇದ್ದಿದ್ದು ಫಸ್ಟು ಕಂಬದಲ್ಲೇ ಇದೆ. ಈಗ ಅದರೊಳಗಡೆ ಇನ್ನೊಂದು ಸಲ ತಗೊಂಡು ಈ ಥರ ಸೇರಿಸ್ಕೊಳ್ಬೇಕು. ನೋಡಿ, ಈಗ ಸೇರಿಸಿದ್ದು ಜಾಯಿಂಟ್ ಆಯಿತು, ರಿಂಗ್ ಆಯಿತು. ಈಗ ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ. ನೋಡಿ, ರಿಂಗ್ ಆಯಿತು, ಈ ಥರ ರಿಂಗ್ ಆಯಿತು. ಈಗ ಇದಕ್ಕೆ ಅಪ್ ಟು ಸುತ್ತಾಕೊಂಡು ಬರೋದು ಯಾವ ರೀತಿ ತೋರಿಸ್ತೀನಿ ನೋಡಿ. ನೋಡಿ, ಹಿಂಗೆ ಕ್ರೋಶನ ಮತ್ತೆ ಹಾಕೊಂಡು, ಕ್ರೋಶನ ಸ್ವಲ್ಪ ತೀರ ಇಷ್ಟಿಷ್ಟೊಂದು ಬಿಟ್ಕೊಂಡು ಹಾಕಬೇಡಿ, ಇದೊಂದು ಮೈಂಡಲ್ಲಿ ಇಟ್ಕೊಳ್ಳಿ, ಸ್ವಲ್ಪ ಬೇಕಾಗುತ್ತೆ. ನೋಡಿ, ಇಷ್ಟಿದ್ರೆ ಸಾಕು, ಇಷ್ಟಿದ್ರೆ ಸಾಕು. ಈಗ ನಾನು ಎರಡು ಥರ ತೋರಿಸ್ತೀನಿ ಮ್ಯಾಟ್ ಹಾಕೋದು. ಈಗ ಒಂದು ಫಸ್ಟು ಈಗ ಆಲ್ಮೋಸ್ಟ್ ನಾನು ಸ್ಟಾರ್ಟಿಂಗ್ ಮ್ಯಾಟ್ ಏನು ತೋರಿಸಿದ್ದೀನಿ ದೊಡ್ಡ ಕಂಬದ್ದು, ಅದನ್ನು ತೋರಿಸಿದ್ರೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ, ದೊಡ್ಡ ಕಂಬ ಒಂದೇ ಸಲ ಹಾಕೋಕ್ಕೆ ಬರಲ್ಲ, ಅದಕ್ಕೆ ಎರಡೆರಡು ಕಂಬದ್ದು ಮಾತ್ರ ತೋರಿಸ್ತೀನಿ. ನೋಡಿ, ಈಗ ಇದು ತೋರಿಸಿದ್ದೆ ಅಲ್ವಾ, ಈಗ ಮತ್ತೆ ಒಂದು ಸಲ ಇದಕ್ಕೆ ಕ್ರೋಶಗೆ ಹಾಕ್ಕೊಳ್ಬೇಕು. ಇನ್ನೊಂದು ಅದ್ರ ಪಕ್ಕದೇನೆ ಇರುತ್ತೆ ನಾಟು, ಅದಕ್ಕೆ ಈ ಥರ ನೋಡಿ ಇದನ್ನು ಈ ಥರನೇ ಹಾಕ್ಕೊಳ್ಬೇಕು, ವರ್ಮಕ್ಕೆ ಹಾಕಬೇಕು, ಹೊರಗಡೆಗೆ ಹಾಕಿ ಎಳ್ಕೊಳ್ಬೇಕು. ನೋಡಿ, ಈಗ ಎರಡಿದ್ದಿದ್ದು ಮೂರಾಯಿತು, ಗೊತ್ತಾಗ್ತಾ ಇದೆಯಾ? ಒಂದು ಎರಡು ಮೂರಾಯಿತು. ಮೂರಾಗಿದ್ದಿದ್ರೊಳಗಡೆ ಇನ್ನೊಂದು ಸಲ ನೋಡಿ, ಮೂರಾಗಿದೆ ಅಲ್ವಾ, ಇದಕ್ಕೆ ಇನ್ನೊಂದು ಸಲ ಈ ಥರ ಹಾಕ್ಕೊಂಡು ಎರಡು ನಾಟೊಳಗಡೆ ನಿಧಾನವಾಗಿ ಎಳ್ಕೊಳ್ಬೇಕು. ಮಿಸ್ ಆಗುತ್ತೆ ಅದು, ಅದು ಕಾಮನ್ನು, ನಿಧಾನಕ್ಕೆ ಎಳ್ಕೊಳ್ಬೇಕು, ಬಿಡಬಾರ್ದು. ಈ ಬೆಟ್ಟಂತೂ ಬಿಡಲೇಬಾರ್ದು, ಇದೊಂದು ಮೈಂಡಲ್ಲಿ ಇಟ್ಕೊಳ್ಳಿ. ಈ ಬೆಟ್ಟು ಟೈಟ್ ಇರಬೇಕು. ನೋಡಿ, ಈಗ ಎರಡರೊಳಗಡೆ ಬಂತು, ಮತ್ತು ಮೂರನೇದ್ರೊಳಗಡೆ ಕೂಡ ಬಂತು. ನೋಡಿ, ಒಂದು ಕಂಬ ಆಯಿತು. ಈಗ ಇನ್ನೊಂದು, ಅದು ಅದ್ರ ಪಕ್ಕಕ್ಕೆ ಹೋಗಬೇಕು, ಇನ್ನೊಂದು ಪಕ್ಕಕ್ಕೆ ಇನ್ನೊಂದು ಸಲ ಈ ಥರ ಎಳ್ಕೊಳ್ಬೇಕು. ನೋಡಿ, ಅದರೊಳಗಡೆ ಕೂಡ ಬಂತು. ನೋಡಿ, ಈಗ ಒಂದು ಎರಡಾಯಿತು, ಕಂಬ ಎರಡಾಯಿತು. ನಾವು ಎಷ್ಟು ರಿಂಗ್ ಹಾಕೊಂಡಿದ್ದೀವಿ? ಹನ್ನೆರಡು ಹಾಕೊಂಡಿದ್ದೀವಿ ಅಲ್ವಾ? ಎರಡಾಯಿತು. ಎರಡಾದಮೇಲೆ ಇನ್ನೊಂದು ಸಲ ಅದ್ರ ಪಕ್ಕಕ್ಕೆ ತಗೊಂಡು ಇನ್ನೊಂದು ಸಲ ಇನ್ನೊಂದು ಕಂಬದ ಹಾಕ್ಕೊಳ್ಬೇಕು ನೋಡಿ. ಮತ್ತು ಪಕ್ಕಕ್ಕೆ ತಗೊಂಡು ಇನ್ನೊಂದು ಹಾಕ್ಕೊಳ್ಬೇಕು. ನೋಡಿ, ವಿಡಿಯೋ ಲೆಂತಿ ಆಗುತ್ತೆ ಅಂತ ನಾನು ಹಾಕೊಂಡು ಹಾಕೊಂಡಿದ್ದೀನಿ. ಈಗ ನೋಡಿ, ಅಪ್ ಟು ನಾವು ಏನು ಒಂದು ರೋಲು ಟ್ವೆಲ್ ಹಾಕೊಂಡಿದ್ವಿ, ಅದ್ರ ಫುಲ್ಲು ಸುತ್ತು ಕೂಡ ಕಂಪ್ಲೀಟ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಇದನ್ನು ಟೈಟಾಗಿ ಇಟ್ಕೊಂಡು ಮತ್ತೆ ಸೇಮ್ ಇಲ್ಲಿ ಇರುತ್ತಲ್ವಾ, ಈ ಥರ ಎಳೆದು ಈ ಥರ ಸೇರಿಸ್ಕೊಳ್ಳೋದು. ನೋಡಿ, ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ, ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಇದು ಸ್ವಲ್ಪ ಕಲ್ಲರು ಜಾಸ್ತಿ ಡಾರ್ಕ್ ಇರೋದಾಗಿದ್ದರೆ ನಿಮಗೆ ಗೊತ್ತಾಗೋದು. ಸರಿ, ನೋಡೋಣ, ಟ್ರೈ ಮಾಡ್ತೀನಿ ನಾನು. ಇನ್ನೊಂದು ಸ್ಯಾರಿನಲ್ಲಿ ತೋರಿಸ್ತೀನಿ. ಇದೇನಾದರೂ ಅರ್ಥ ಆಗಲಿಲ್ಲ ಅಂದರೆ ನಿಮ್ಮ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಖಂಡಿತ ನಾನು ತೋರಿಸ್ಕೊಡ್ತೀನಿ. ನೋಡಿ, ಈ ರೀತಿ ಸುತ್ತು ಬರ್ತಾ ಇರುತ್ತೆ, ತೋರಿಸ್ತೀನಿ ತಡೀರಿ. ನೋಡಿ, ನಾನು ತೋರಿಸಿದ್ದಂಥ ಸ್ಟಾರ್ಟಿಂಗ್ ಪಾಯಿಂಟ್ ನೋಡಿ, ಇದರಲ್ಲಿ ಕೂಡ ನೋಡಿ ಇಲ್ಲಿದೆ ಸ್ಟಾರ್ಟಿಂಗ್ ಪಾಯಿಂಟು, ಗೊತ್ತಾಗ್ತಿದೆ ಅಂತ ಭಾವಿಸ್ತೀನಿ. ನೋಡಿ, ಇಲ್ಲಿ ಒಂದು ರೋಲ್ ಹಿಂಗೆ ರೌಂಡು ನಾವು ಬರೀ ರಿಂಗನ್ನು ಹಾಕ್ಕೊಂಡಿದ್ದೀನಿ. ಬರೀ ರಿಂಗ್ ಟೈಪ್ ಹಾಕಿದ್ನಲ್ವ, ತೋರಿಸಿದ್ದೀನಲ್ಲ ವಿಡಿಯೋದಲ್ಲಿ, ಆ ರೀತಿ ರಿಂಗನ್ನ ಹಾಕೊಂಡು ಇಲ್ಲಿಗೆ ನೋಡಿ ಈ ಆ ಕಡೆ ಈ ಕಡೆ ಎಡ್ಜಸ್ಟ್ನ ಜಾಯಿಂಟ್ ಮಾಡ್ಕೊಂಡು ಮತ್ತೆ ಇನ್ನೊಂದು ಸುತ್ತು ಈ ರೀತಿ ನೋಡಿ, ಈ ರೀತಿ ಬಂದಿದೆ. ಈ ರೀತಿ ನಮಗೆ ಇಲ್ಲಿ ನೋಡಿ, ಇಲ್ಲಿ ಹಾಕಿದ್ದೀನಲ್ವಾ, ಇದು ಎರಡು ಬರುತ್ತೆ. ಯಾವ ಥರ ನೋಡಿ, ಹಿಂಗೆ ಬರುತ್ತಲ್ವಾ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಆ ಕಡೆ ಒಂದು ಹೋಗಿದೆ, ಈ ಕಡೆ ಒಂದು ಹೋಗಿದೆ, ಎರಡು ಹೋಗಿದೆ ಅಲ್ವಾ. ನಾವು ಹಾಕೋದು ಇದಕ್ಕೆ ಹಾಕ್ಬಾರ್ದು, ಇದಕ್ಕೆ ಹಾಕ್ಬಾರ್ದು, ಡಿಸೈನಾಗಿ ಚೆನ್ನಾಗಿ ಕಾಣಿಸುತ್ತೆ, ಇದಕ್ಕೆ ಹಾಕ್ಬಾರ್ದು, ಇದಕ್ಕೆ ಹಾಕಬೇಕು. ಕ್ರೋಶದಲ್ಲಿ ಇದಕ್ಕೆ ಚುಚ್ಬಿಟ್ಟು ಹಾಕಬೇಕು. ಏನಕ್ಕಂದರೆ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಒಂಥರ ರೌಂಡಕ್ಕೆ ಈ ಥರ ಡಿಸೈನಾಗಿ ಕಾಣಿಸುತ್ತೆ. ನಾವು ಆಮೇಲೆ ಕೆಲವೊಂದು ಇನ್ನೂ ಇನ್ನೂ ಒಂಥರ ಹಾಕ್ಬೋದು. ಹೇಗಂದರೆ ಈಗ ಎರಡು ಇದೆ ಅಲ್ವಾ, ಇದು ನಾನು ತೋರಿಸಿದ್ನಲ್ಲ, ಈ ಎರಡು ಇದೆ ಅಲ್ವಾ, ಎರಡನ್ನು ಸೇರಿಸಿ ತೋರಿಸ್ಬಿಟ್ಟು ಹಾಕ್ಬೋದು. ಅದನ್ನು ಕೂಡ ತೋರಿಸ್ತೀನಿ, ಅದು ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಇದಾದರೆ ಒಂಥರ ನೋಡಿ ಈ ಲೈನು ಹಿಂಗೆ ಒಂಥರ ಲೈನಾಗಿ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಇದು ಆ ಥರ ಕಾಣಿಸುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಲೈನ್ ಥರ. ನಾನು ಆಲ್ಮೋಸ್ಟ್ ಎಲ್ಲ ಆ ಥರನೇ ಹಾಕೋದು. ನೋಡಿ ಇದರಲ್ಲೂ ಕೂಡ ಲೈನ್ ಟೈಪ್ ಹೆಂಗೆ ಕಾಣಿಸ್ತಾ ಇದೆ ಈ ಥರ ನೋಡಿ. ಆ ಥರ ಲೈನ್ ಕಂಡ್ರೆ ಏನೋ ಒಂಥರ ಡಿಫ್ರೆಂಟಾಗಿ ಕಾಣಿಸುತ್ತೆ ಮ್ಯಾಟು. ಬಟ್ ನಾನು ತಗೊಂಡಿರೋ ಕಲರು ಇದು ಸ್ಯಾರಿ, ಇದು ಕಲರ್ ಗ್ರೀನ್ ಆಯಿತು, ಹಾಗಾಗಿ ನಿಮಗೆ ಗೊತ್ತಾಗ್ತಾಯಿತ್ತೋ ಹೆಂಗೋ ಗೊತ್ತಿಲ್ಲ. ಬಟ್ ನೆಕ್ಸ್ಟ್ ಟೈಮು ಇನ್ನೊಂದು ಸ್ಯಾರಿನಲ್ಲಿ, ಅಂದರೆ ಈಗ ಆಲ್ಮೋಸ್ಟು ನನ್ನ ಹತ್ರ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಸ್ಯಾರಿ ಬೇರೆ ಕಲರ್ಸ್ ಇಲ್ಲ, ಖಂಡಿತ ಅದು ಇನ್ನೊಂದು ನಿಮಗೆ ಕಲ್ಲರಾಗಿ ಕಾಣಿಸೋ ಅಂಥದ್ದನ್ನು ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಇಂಟ್ರೆಸ್ಟ್ ಇದ್ದವರು ಕಮೆಂಟ್ ಮಾಡಿ, ಖಂಡಿತ ಚೆನ್ನಾಗಿ ಬರುತ್ತೆ. ನೀವು ಕೂಡ ಹಾಕ್ಕೊಂಡು ಟ್ರೈ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ ಮ್ಯಾಟ್ಗಳು. ಮತ್ತು ವಾಶ್ ಮಾಡಿದ್ರು ಕೂಡ ಬಿಸಿಲಲ್ಲಿ ಬೇಗ ಆರ್ಕೊಳ್ಳುತ್ತೆ, ಅಷ್ಟು ಬೇಗ ಗಲೀಜು ಕೂಡ ಆಗಲ್ಲ, ನೀಟಾಗಿರುತ್ತೆ ಕಾಲೆಲ್ಲ ಒರೆಸ್ಕೊಳ್ಳೋದಕ್ಕೆ. ಖಂಡಿತ ಇಂಟ್ರೆಸ್ಟ್ ಇರೋರು ಕಮೆಂಟ್ ಸೆಕ್ಷನಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿದ್ರೆ ಖಂಡಿತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಬೇರೆ ಕಲರ್ದು ತೋರಿಸ್ತೀನಿ. ವೀಡಿಯೋಸ್ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ವೀಡಿಯೋಸ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಾನು ಕೊಡ್ತಿರೋ ಅಂಥ ಇನ್ಫಾರ್ಮೇಷನ್ ಆಗಲಿ ಯೂಸ್ಫುಲ್ ಆಗ್ತಾ ಇದೆಯಾ ನಿಮಗೆಲ್ಲ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈಗ ವಯರ್ ಬಾಸ್ಕೆಟ್ ಹಾಕ್ತಾಯಿದ್ದೀನಿ, ಮತ್ತು ಮ್ಯಾಟ್ಗಳು ಹಾಕ್ತಾಯಿದ್ದೀನಿ. ನನಗೆ ಬರೋ ಅಂಥದ್ದು ಏನೇನಿದೆ ಎಲ್ಲ ಕೂಡ ನಾನು ನಿಮಗೆ ತೋರಿಸ್ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ನಾನು ಆದಷ್ಟು ಕಲಿಸ್ಕೊಡ್ತೀನಿ. ಕಲಿಯೋ ಅಂಥ ಇಂಟ್ರೆಸ್ಟ್ ಇರೋರಿಗೆ ನಾನು ಕಲ್ತಿರೋದನ್ನು ಇನ್ನೊಬ್ಬರಿಗೆ ಕಲಿಸೋದ್ರಲ್ಲಿ ನನಗೇನು ಬೇಜಾರಿಲ್ಲ, ತುಂಬಾ ಇಷ್ಟ ನನಗೆ. ಕಲಿಯೋ ಅಂಥ ಆಸಕ್ತಿ ನಿಮ್ಮಲ್ಲಿದ್ದರೆ ದೇವರಣೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿದ್ರೆ ನಾನು ನಿಜವಾಗ್ಲೂ ಕಲಿಸ್ಕೊಡ್ತೀನಿ. ಒಂದಲ್ಲ ಎರಡಲ್ಲ ಎಷ್ಟು ವಿಡಿಯೋ ಬೇಕಾದ್ರೂ ನಾನು ಮಾಡಿ ನಿಮಗೆ ತೋರಿಸ್ಕೊಡ್ತೀನಿ. ಅರ್ಥ ಆಗಲಿಲ್ಲ ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ. ಯಾರಾದರೂ ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬರೀ ಸಬ್ಸ್ಕ್ರೈಬ್ ಮಾಡಿಬಿಡ್ತೀರಾ, ಮತ್ತು ಅದಕ್ಕೆ ನಂದು ಸಬ್ಸ್ಕ್ರೈಬ್ ಎಲ್ಲ ಲೆಸ್ ಆಗ್ತಾಯಿದೆ. ಎಲ್ಲರಿಗೂ ಹಾಗೆ ಆಗುತ್ತೆ. ಯಾಕೆ ಅಂತ ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ತೀರಾ ಅಲ್ವಾ, ಬೆಲ್ ಐಕಾನನ್ನು ಅಂದರೆ ಆ ಗಂಟೆ ಟೈಪ್ ಇರುತ್ತೆ. ಈಗ ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಅದು ಗಂಟೆ ಖಾಲಿ ಇರಬಾರ್ದು. ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದ್ರ ಮೇಲೆ ಆ ಗಂಟೆ ಮೇಲೆ ಒಂದು ಸಲ ಟಚ್ ಮಾಡಿದ್ರೆ ಕೇಳುತ್ತೆ ಅದು. ಹಾಲನ್ನು ಆಪ್ಷನನ್ನು ಫಸ್ಟ್ಗೆ ಇರುತ್ತೆ, ಹಾಲನ್ನು ಆಪ್ಷನನ್ನು ಸೆಲೆಕ್ಷನ್ ಮಾಡಿದ್ರೆ ಮಾತ್ರ ನಾವು ಹಾಕೋ ವಿಡಿಯೋ ಮತ್ತು ನೀವು ನಮಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಅನ್ನೋದಕ್ಕೆ ಒಂದು ಗ್ಯಾರಂಟಿ ಇರುತ್ತೆ. ನೀವು ಬರೀ ಸುಮ್ಮನೆ ಸಬ್ಸ್ಕ್ರೈಬ್ ಮಾಡಿಬಿಟ್ರೆ ಅದು ಕೆಲವೊಂದು ಜನಕ್ಕೆ ಗೊತ್ತೇ ಇಲ್ಲ, ಆ ಥರ ಮಾಡಿಬಿಡ್ತಾರೆ. ಇವ ಆ ಕ್ಷಣಕ್ಕೆ ಸಬ್ಸ್ಕ್ರೈಬ್ ಆಗಿದೆ ಅಂತ ತೋರಿಸುತ್ತೆ, ಬಟ್ ಒಂದು ಸ್ವಲ್ಪ ಹೊತ್ತಿಗೆ ಅದು ರಿಮೂವ್ ಆಗಿರುತ್ತೆ, ಸಬ್ಸ್ಕ್ರೈಬ್ ಆಗಲ್ಲ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ಆಗ ನಾನು ಹಾಕೋಂಥ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ, ನೀವು ಕೂಡ ಕಲಿಬೋದು. ಈಗ ಮಕ್ಕಳಿಗೆಲ್ಲ ಎಕ್ಸಾಮ್ ಎಲ್ಲ ಮುಗ್ದಿದೆ, ರಜಾ ಇದೆ, ಏನಾದರೂ ಕಲಿತ್ರೆ ನಿಮಗೂ ಒಂದು ಖುಷಿ ಅನಿಸುತ್ತೆ. ವಯರ್ ಬಾಸ್ಕೆಟ್ ಹಾಕೋದಾಗಲಿ, ಈಗ ನಾನು ನೆಕ್ಸ್ಟು ನಾನು ನೆಲ್ಲಿಕಾಯ್ದು ತೋರಿಸ್ತೀನಿ, ನೆಲ್ಲಿಕಾಯಿ ಡಿಸೈನ್ದು ಯಾವ ಥರ ಹಾಕೋದು ಅಂತ, ಅದನ್ನು ಕೂಡ ನೀವು ಕಲ್ತ್ಕೊಳ್ಬೋದು. ಕಲಿಕೆಗೆ ಕೊನೆಯೇ ಇಲ್ಲ. ನಾವು ನಮ್ಮ ನಮ್ಮನ್ನು ಭಗವಂತ ಕರ್ಕೊಳ್ಳೋವರೆಗೂ ಕಲಿತಾನೆ ಇರ್ಬೋದು, ಆದರೆ ಕಲಿಯೋ ಅಂಥ ಆಸಕ್ತಿ ಇರಬೇಕಷ್ಟೇ. ಖಂಡಿತ ಟ್ರೈ ಮಾಡಿ, ನೀವು ಕೂಡ ಕಲಿಬೋದು. ಸರಿ, ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತೀನಿ. ಮ್ಯಾಟ್ದಾಗಲಿ ವಯರ್ ಬ್ಯಾಸ್ಕೆಟ್ದಾಗಲಿ ವೀಡಿಯೋ ನಿಮ್ಮೊಂದಿಗೆ ತಗೊಂಡು ಬರ್ತೀನಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ.